ಏನು? ನೀನು ಯಾರ ಮಗ? ನೀನು ಯಾರ ಮಗ ಮನೆ? ನೀನು ಅಪ್ಪ ಮಗನ, ಅಮ್ಮ ಮಗನ? ನೀನು ಯಾರ ಮಗ? ಅಜ್ಜಿ ಮಗನ? ಹೋಗ್ ಹೋಗ್, ನಿಮ್ಮ ಅಜ್ಜಿ ತಕ ಹೋಗು, ಎದ್ದೋಗು, ನನ್ನ ತಕ ಬರ್ಬೇಡ, ಹೋಗು.
ನಾನು ಹೋಯ್ತೀನಿ.
ನಾನು ನಿನ್ನ ಜೊತೆ ಮಾತಾಡಲ್ಲ ಟುವ್ವ, ಹೋಗು ಹೋಗು, ಅಜ್ಜಿ ವಯಸ್ಸದಂತೆ ಹೋಗು, ನಂಗೇನು, ಹೋಗು. ಏನು ಮಾಡಿದೆ ಅಜ್ಜಿಗೆ? ಅಜ್ಜಿಗೆ ಏನು ಮಾಡಿದೆ? ಅಜ್ಜಿ. ಹ್ಞೂ.
ನನ್ನ ಹೆಸರೇನು?
ನಾಳೆಗೆ ತರೋಣ ಬಿಡು.
ನನ್ನ ಹೆಸರೇನಪ್ಪ?
ಏಯ್ ದರ್ಶು, ಅಜ್ಜಿ ಹೆಸ್ರೇನು?
ಏ ಜಯಮ್ಮ.
ಅಜ್ಜಿ ಹೆಸ್ರೇನು? ಹಾಂ ಹಾಂ, ಯಾರಿಗೆ ತಂದಿಲ್ವಾ? ಹ್ಞೂ, ಕೊಡ್ಬೇಕು ಕೊಡ್ಬೇಕು.
ಆಗೋ ಜಯ.
ಸ್ನ್ಯಾಕ್ಸು, ವಾಟರ್ ಬಾಟ್ಲು ಕೊಡಬೇಕು. ಹ್ಞೂ, ಏನಾರ ಕೊಟ್ಟು ಕಳ್ಸು ಸ್ವಲ್ಪ.
ಜಯ.
ದರ್ಶು, ಅಜ್ಜಿ ಹೆಸ್ರೇನು? ಜಯಮ್ಮ.
ಏನಪ್ಪ ಏನಪ್ಪ? ಜಯಮ್ಮ. ಏ, ಶಾಮ. ಜಯಮ್ಮ, ಹೋಗು, ನೀನ್ ಮಾತಾಡ್ಬೇಡ, ಹೋಗು. ಬೇಡ, ಹೋಗು.
ಬೇಡ. ಅಯ್ಯ, ಬಾರ ಇಲ್ಲಿ, ಬಾರ ಇಲ್ಲಿ. ಅಜ್ಜಿಗೆ ಸಾರಿ ಕೇಳು, ಅಜ್ಜಿಗೆ ಕೇಳೋಕೆ ಸಾರಿ ಅಂತ. ಮಮ್ಮಿ ಮಾಡು, ಅಜ್ಜಿಗೆ ಮಮ್ಮಿ ಮಾಡು. ಅಪ್ಪ.
ನಿನ್ ಕೈ ಮುಕ್ಕೋ.
ಕೈ ಮುಗಿ ಅಜ್ಜಿಗೆ, ಸಾರಿ ಕೇಳು. ನಂತಕ್ಕೆ ಯಾಕೆ ಬಂದೆ? ಹೋಗು. ಓ, ನಂತಕ್ಕೆ ಬೇಡ, ಹೋಗು. ನಂಗೆ ಬೇಡ, ಹೋಗು ನೀನು. ನಂಗೆ ಬೇಡ ನೀನು, ನಂಗೆ ಬೇಡ. ಏನು ಬೇಕು? ಏನು ಏನು ತೋರ್ಸಲ್ಲ ನಾನು, ಹೋಗು ನೀನು ಅಜ್ಜಿ ತಕ್ಕೆ ಹೋಗು.